ಅಶ್ವಿನಿ ಮುದ್ರೆಗಳು ಆಧಾರ ಮುದ್ರೆಗಳು ಅನ್ಬೋದು. ಅಶ್ವಿನಿ ಮುದ್ರೆಗಳು ಆಧಾರ ಮುದ್ರೆ ಎರಡು ಒಂದೇನೆ. ಅಶ್ವಿನಿ ಮುದ್ರೆಗಳು ಯಾವ ಥರ ಆಗಬೇಕಂದ್ರೆ ಮಲದ್ವಾರ ಮೂತ್ರದ್ವಾರ ಎರಡು ಎಳ್ಕೋಬೇಕು ಮೇಲಕ್ಕೆ ಸ್ವಲ್ಪ, ಆಮೇಲೆ ಬಿಡಬೇಕು. ಅದು ಆ ಎಳ್ಕೊಂಡು ಬಿಡೋದ್ರಲ್ಲಿ ಸುಮ್ಮನೆ ಎಳ್ಕೊಳ್ಳಿ ಸ್ವಲ್ಪ, ನೀವೆಲ್ಲ ಎಳ್ಕೊಳ್ಳಿ. ಇವಾಗ ಮಲದ್ವಾರನ ಎಳ್ಕೊಂಡ್ರೆ ಮೂತ್ರನಾಳನೂ ಎಳೆಯುತ್ತೆ ಮೇಲಕ್ಕೆ. ಎರಡು ಇರೋದು ಹತ್ರನೇ. ಮಧ್ಯದಲ್ಲಿ ಪೆರೀನಿಯಂ ಅಂತ ಒಂದು ಗ್ರಂಥಿ ಇರುತ್ತೆ. ಪೆರೀನಿಯಮಿಂದ ಒಂದು ಸಾಫ್ಟ್ ಮಸಲ್ ಇರುತ್ತೆ ಅಲ್ಲಿ, ಪೆರೀನಿಯಂ. ಪೆರೀನಿಯಂ ಲಾಕೂನು ಅಂತಾರೆ ಇದನ್ನು, ಮೂಲಾಧಾರ ಚಕ್ರನ ಪೆರೀನಿಯಂ. ಆ ಪೆರೀನಿಯಂ ಅನ್ನೋದೇನೇ ಮೂಲಾಧಾರ ಚಕ್ರ. ಇವಾಗ ಬಂದ ಈ ಅಶ್ವಿನಿ ಮುದ್ರೆಗಳು ಯಾವ ಥರ ಆಗಬೇಕು ಅಂದರೆ, ಉಸಿರು ತಗೊಳ್ಳಿ, ಬಿಡಿ, ಉಸಿರು ತಗೊಳ್ಳಿ. ಅಶ್ವಿನಿ ಮುದ್ರೆಗಳು ಯಾವ ಯಾವ ಥರ ಮಾಡಬೇಕಂದ್ರೆ, ನೀವು ಮಲದ್ವಾರನ ಆ ಮೂತ್ರದ್ವಾರನ ಮೇಲೆಗೆ ಎಳ್ಕೋಬೇಕು, ಆಮೇಲೆ ಬಿಡಬೇಕು. ಒಂದು 10 ಟೈಮ್ ಮಾಡ್ಕೊಳ್ಳಿ. ಹೇಳಿರಿ ಪೈ ಮೇಲಕ್ಕೆ ಎತ್ತಿ ಬಿಡಿ, ಮೇಲಕ್ಕೆ ಸುಮ್ಮನೆ ಹಂಗಂತ ಇರಿ ನೋಡಿ, ಹಿಂಗಂತ ಇರಿ, ಎಳ್ಕೊಳ್ಳೋದು ಬಿಡೋದು, ಎಳ್ಕೊಳ್ಳೋದು ಬಿಡೋದು. ಅದು ಮೂಲಾಧಾರ. ಅಲ್ಲೆಲ್ಲ ಏನ ನಿಮಗೆ ಪೈಲ್ಸ್ ಆಗಲಿ, ಆ ಪಿಸ್ತೋಲ ಆಗಲಿ, ಮಲ ಹೋಗೋ ದಾರಿಯಲ್ಲಿ ಆ ಕೋಲನಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಅದೂ ಹೋಗ್ಬಿಡುತ್ತೆ ರೀ. ಅಲ್ಲಿ ಭೂತತ್ವ ಇರುತ್ತೆ ಕೆಳಗಡೆ ಅಶ್ವಿನಿ ಮೂಲಾಧಾರ ಚಕ್ರದಲ್ಲಿ ಭೂತತ್ವ ಅಂದರೆ ಆ ಭೂತತ್ವನೇ ಸ್ಟ್ರಾಂಗ್ ಆಗಿರಬೇಕು. ನಿಮ್ಮ ಬಾಡಿ ಎಲ್ಲ ಆಧಾರ ಏನಂದರೆ ಆ ಭೂತತ್ವನೇ. ಅಲ್ಲಿ ಮಾಡ್ತಾ ಇದ್ದೀವಿ ಅಶ್ವಿನಿ ಮುದ್ರೆಗಳು. ಈ ಮಲದ್ವಾರ ಆಮೇಲೆ ಮೂತ್ರದ ದ್ವಾರ ಎರಡೂ ಮೇಲಕ್ಕೆ ಬರುತ್ತೆ ಎತ್ತಿದ್ರೆ. ಇದು ಯಾವ ಥರ ಇರುತ್ತಂದರೆ, ನೀವು ಮಲ ಬರುವಾಗ ಆ ಫೀಲಿಂಗ್ ಬರುವಾಗ, ಮಲ ಫೀಲಿಂಗ್ ಬರುವಾಗ ನೀವು ಬಸ್ಸಲ್ಲಿ ಬಂದಿದೆ ಅಂತ ತಿಳ್ಕೊಳ್ಳಿ. ಆಮೇಲೆ ಎಲ್ಲೋ ಒಂದು ಕಡೆ ನೀವು ಬ್ಯುಸಿಯಾಗಿರ್ತೀರ, ಆವಾಗ ವರ್ಕಲ್ಲಿರ್ತೀರ, ಅಲ್ಲಿ ಬಂದಿದೆ ಅಂತ ತಿಳ್ಕೊಳ್ಳಿ. ಮಲ ಹೋಗಬೇಕು ಅನ್ನೋದು ಇಟ್ಕೊಳ್ಳಲ್ವ, ಮಲನ ಮೇಲಕ್ಕೆ ಇಟ್ಕೊಳ್ತೀವಲ್ಲ, ಅಲ್ಲೇ ಮಾಡ್ತೀವೇನೋ ಇಲ್ಲ ತಾನೆ. ಆ ಮೇಲೆ ಹಿಡ್ಕೊಳ್ಳೋದೇ ಇಲ್ಲಿ ಮಾಡಬೇಕು ನೀವು. ಮಲನ ಮೇಲೆ ಇಟ್ಕೊಳ್ತಿರ್ತಾನೆ, ಅರ್ಜೆಂಟಾಗಿ ಹೋಗ್ಬೇಕಂದ್ರೆ ಫೀಲಿಂಗ್ ಇದ್ದ ಮೇಲೆ ಆ ಹಿಡ್ಕೊಳ್ಳಿದೇನೆ ಇಲ್ಲಿ ಮಾಡಬೇಕು. ಅದೇ ಅಶ್ವಿನಿ ಮುದ್ರೆ. ಆ ಥರ ಮಾಡಿ. ಇವಾಗ ಮಲದ್ವಾರನ ಮೇಲೆ ಹಿಡ್ಕೊಂಡ್ಬಿಟ್ರೆ ಮೂತ್ರದ್ವಾರನೂ ಮೇಲಕ್ಕೆ ಬರುತ್ತೆ ರೀ ಸ್ವಲ್ಪ. ಅದು ಮಧ್ಯದಲ್ಲಿ ಪ್ಲೇಸ್ ಇರೋದು ಓನ್ಲಿ ಇಷ್ಟೊಂದು ಪೆರಿನಿಯಮ್ ಇದೆ ಅಷ್ಟೇ. ಮಧ್ಯದಲ್ಲಿ ಅದಕ್ಕೆ ಭಾಳ ಕಮ್ಮಿ ಡಿಸ್ಟೆನ್ಸು. ಎತ್ತಿ ಏನ ಪಾಸ್ಟ್ರೇಟ್ ಪ್ರಾಬ್ಲಮ್ ಇದ್ರೂ ಸ್ವಲ್ಪ ಹೋಗುತ್ತೆ ಅಲ್ಲಿ. ಪಾಸ್ಟ್ರೇಟ್ ಪ್ರಾಬ್ಲಮ್ ಅಂದರೆ ಫ್ರೀಕ್ವೆಂಟ್ ಯೂರಿನೇಷನ್ ಪ್ರಾಬ್ಲಮ್ ಇದೆ ಅಲ್ವಾ, ಅದು ಭಾಳ ಜನ ಸಫರ್ ಆಗ್ತಾ ಇದ್ದಾರೆ, ಅದೂ ಕಮ್ಮಿ ಆಗುತ್ತೆ ಅಶ್ವಿನಿ ಮುದ್ರೆ ಕೂಡ ಹಾಕಿದ್ರೆ. ಮೇಲೆ ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ, ಬಿಡಿ, ಹೇಳ್ಕೊಳ್ಳಿ, ಬಿಡಿ, ಹೇಳ್ಕೊಳ್ಳಿ, ಬಿಡಿ. ಏನಿಲ್ಲ, ಆ ಮಸಲ್ ಇರುತ್ತೆ, ಆ ಮಸಲ್ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇರುತ್ತೆ, ಅದು ಮುಚ್ಕೊಂಡ್ಬಿಡುತ್ತೆ, ಆಮೇಲೆ ತೆಗೆಯುತ್ತೆ. ಮಲ ಬಂದಾಗ ಓಪನ್ ಆಗುತ್ತೆ, ಅದು ಮಾದಲ್ಲೇ ಆ ಥರ ಇರುತ್ತಲ್ವಾ, ಅದನ್ನು ಸ್ವಲ್ಪ ಮೇಲಕ್ಕೆತ್ತಿ ಬಿಡಿ, ಮೇಲಕ್ಕೆತ್ತಿ ಬಿಡಿ. ಅಶ್ವಿನಿ ಅಂದರೆ ಕುದುರೆ. ಕುದುರೆ ಮಲ ಹಾಕುವಾಗ ನೋಡಿದ್ರೆ ಯಾವಾಗನ ಅಶ್ವಿನಿ ಅಂದರೆ ಹಾರ್ಸ್ ಪವರು ಅಂತಾರೆ. Horse power is electrical ಸಿಸ್ಟಮ್ಸಲ್ಲಿ ಒಂದು ಯೂನಿಟ್ ಹಾರ್ಸ್ ಪವರು ಅಂತಾರೆ. ಅಷ್ಟೊಂದು ಶಕ್ತಿ ಬರುತ್ತೆ ರೀ. ನೀವು ಅದು ಮಾಡ್ತಾ ಇದ್ದರೆ, ನೀವು ಡೈಲಿ ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮಗೆ ಭಯತತ್ವ ಹೋಗುತ್ತೆ, ಭಯ ಅದು ಹೋಗ್ಬಿಡುತ್ತೆ. ನೀವು ಮಲದ್ವಾರನ ಮೇಲಕ್ಕೆ ಕೆಳಗಡೆ ಮೇಲೆ ಕೆಳಗಡೆ ಶಕ್ತಿ ಉತ್ಪನ್ನ ಆಗುತ್ತೆ ಶಕ್ತಿ. ಇದು ಅಶ್ವಿನಿ ಮುದ್ರೆಗಳು ಆಯಿತು. ಇವಾಗ ಅಶ್ವಿನಿ ಬಂಧ ಅಂದರೆ ಮಲ ಮೂತ್ರ ಮೂಲಾಧಾರ ಬಂಧ ಯಾವ ಥರ ಆಗಬೇಕು ಅಂತ ಹೇಳ್ತೇನೆ.